ಮಾರ್ಚ್ 22ಕ್ಕೆ ಕೆಲವೇ ದಿನಗಳು ಬಾಕಿ ಇದೆ. ಆಗಲೇ ಕ್ರಿಕೆಟ್ ಪ್ರೇಮಿಗಳಿಗೆ ಐಪಿಎಲ್ ಜ್ವರ ಶುರುವಾಗಿ ಬಿಟ್ಟಿದೆ. ನೆಚ್ಚಿನ ತಂಡದ ಹಾಟ್ ಫೇವರಿಟ್ ಪ್ಲೇಯರ್ಸ್ಗಳ ಆಟ ಕಣ್ತುಂಬಿಕೊಳ್ಳೋಕೆ ಸಖತ್ ಎಕ್ಸೈಟ್ಮೆಂಟ್ನಲ್ಲಿದ್ದಾರೆ. 2025ರ ಚುಟುಕು ಕ್ರಿಕೆಟ್ ಸಾಮ್ರಾಟ್ ಆಗೋಕೆ 10 ತಂಡಗಳು ಕಸರತ್ತು ನಡೆಸ್ತಿವೆ. ಆಟಗಾರರು ತಮ್ಮ ತಮ್ಮ ಟೀಮ್ ಸೇರಿಕೊಂಡು ಭರ್ಜರಿಯಾಗಿ ಬ್ಯಾಟಿಂಗ್, ಬೌಲಿಂಗ್ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಆದರೆ ರಾಜಸ್ಥಾನ ರಾಯಲ್ಸ್ ತಂಡದ ಆಟಗಾರರಿಗೆ ಆರಂಭದಲ್ಲೇ ಬಿಗ್ ಶಾಕ್ ಆಗಿದೆ. ಅದಕ್ಕೆ ಕಾರಣ ಮುಖ್ಯ ಕೋಚ್ rahul dravid. ಕನ್ನಡಿಗ ರಾಜಸ್ಥಾನ್ ರಾಯಲ್ಸ್ ತಂಡದ ಮುಖ್ಯ ಕೋಚ್ ರಾಹುಲ್ ದ್ರಾವಿಡ್ಗೆ ಇಂಜುರಿ ಆಗಿದೆ. ಎದ್ದು ನಿಲ್ಲೋದಕ್ಕೂ ಸಾಧ್ಯವಾಗದಂತೆ ಕಾಲಿಗೆ ಗಂಭೀರ ಗಾಯವಾಗಿದೆ. ಎಡಗಾಲಿಗೆ ಪ್ಲಾಸ್ಟರ್ ಇರೋದು, ಕ್ರಚಸ್ ಸಹಾಯದಿಂದ ಹೆಜ್ಜೆ ಹಾಕ್ತಿರೋದನ್ನ ನೋಡಿದ್ರೆ ಗೊತ್ತಾಗುತ್ತೆ rahul dravid ಅವರಿಗೆ ಎಷ್ಟರ ಮಟ್ಟಿಗೆ ಗಾಯವಾಗಿದೆ ಅಂತ. ಇಂತಹ ಗಂಭೀರ ಗಾಯವಾಗಿದ್ರೂ ರಾಜಸ್ಥಾನ್ ರಾಯಲ್ಸ್ನ ಈ ರಾಜಕುಮಾರ ಶಿಸ್ತು, ಶ್ರದ್ಧೆ, ತಮ್ಮ ಕರ್ತವ್ಯವನ್ನ ಮಾತ್ರ ಬಿಟ್ಟಿಲ್ಲ. ಟ್ರೈನಿಂಗ್ ಸಲುವಾಗಿ ಇಂಜುರಿ ಆಗಿರೋದನ್ನು ಲೆಕ್ಕಿಸದೆ ಕ್ರಚಸ್ ಹಿಡಿದು ಮೈದಾನಕ್ಕೆ ಎಂಟ್ರಿ ಕೊಟ್ಟು ಸ್ಫೋಟಕ ಬ್ಯಾಟ್ಸ್ಮನ್ ಯಶಸ್ವಿ ಜೈಸ್ವಾಲ್ಗೆ ಮಾರ್ಗದರ್ಶನ ನೀಡಿದ್ದಾರೆ. ಇದನ್ನ ಕಂಡವರು ಇದು ರಾಹುಲ್ ಅವರ ಬದ್ಧತೆ ಅಂತ ಎಲ್ಲರೂ ಕೊಂಡಾಡುತ್ತಿದ್ದಾರೆ. ಬೆಂಗಳೂರಿನ ಎಸ್ಎಲ್ಎಸ್ ಕ್ರೀಡಾಂಗಣದಲ್ಲಿ ಯಂಗ್ ಲಯನ್ಸ್ ಕ್ಲಬ್ ವಿರುದ್ಧದ ಪಂದ್ಯದಲ್ಲಿ ದ್ರಾವಿಡ್ ಮತ್ತು ಅವರ ಮಗ ಅನ್ವಯ್ ವಿಜಯ್ ಕ್ರಿಕೆಟ್ ಕ್ಲಬ್ ಅನ್ನ ಪ್ರತಿನಿಧಿಸಿದ್ರು. ತಂದೆ ಮಗ ಇಬ್ಬರು ಅದ್ಭುತವಾಗಿ ಆಟವಾಡಿ 5ನೇ ವಿಕೆಟ್ಗೆ 17 ರನ್ ಬಾರಿಸಿದ್ರು. ಈ ಪಂದ್ಯದಲ್ಲಿ rahul dravid ಗಾಯಗೊಂಡ್ರು. ಎಡಗಾಲಿಗೆ ದೊಡ್ಡ ಮಟ್ಟದಲ್ಲೇ ಬ್ಯಾಂಡೇಜ್ ಹಾಕಿದ್ದ ವೈದ್ಯರು ವಿಶ್ರಾಂತಿ ಸೂಚಿಸಿದ್ರು. ಐಪಿಎಲ್ ಆರಂಭದ ಸಮಯ ಆಗಿದ್ರಿಂದ ಕೋಚ್ ಇಲ್ಲದೆ ಹೇಗಪ್ಪ ಅಂತ ರಾಜಸ್ಥಾನ್ ರಾಯಲ್ಸ್ ತಂಡದ ಆಟಗಾರರಿಗೆ ಆತಂಕ ಎದುರಾಗಿತ್ತು. ಈ ಬಾರಿ ನಮಗೆ ಆಟಗಾರರಿಗೆ ದ್ರಾವಿಡ್ ಮಾರ್ಗದರ್ಶನ ಸಿಗಲ್ಲ ಅಂತಾನೆ ಬೇಸರದಲ್ಲಿದ್ರು. ಮಾರ್ಚ್ 23ರಂದು ಹೈದರಾಬಾದ್ನ ರಾಜೀವ್ ಗಾಂಧಿ ಕ್ರೀಡಾಂಗಣದಲ್ಲಿ ಸನ್ ರೈಸರ್ಸ್ ಹೈದರಾಬಾದ್ ವಿರುದ್ಧ ರಾಜಸ್ಥಾನ್ ರಾಯಲ್ಸ್ ಮೊದಲ ಪಂದ್ಯ ಆಡಲಿದೆ. ತನ್ನಿಂದ ಯಾವುದೇ ತೊಂದರೆ ಆಗಬಾರದು ಅನ್ನೋ ಕಾರಣಕ್ಕೆ rahul dravid ವೈದ್ಯರು ವಿಶ್ರಾಂತಿ ತಗೊಳ್ಳಿ ಅಂತ ಹೇಳಿದ್ರು ತಮ್ಮ ಕರ್ತವ್ಯಕ್ಕೆ ಹಾಜರಾಗಿದ್ದಾರೆ. ಇಂತಹ ಸ್ಥಿತಿಯಲ್ಲೂ ರಾಜಸ್ಥಾನ್ ರಾಯಲ್ಸ್ ತಂಡವನ್ನ ಸೇರಿಕೊಂಡು ಆಟಗಾರರಿಗೆ ಮಾರ್ಗದರ್ಶನ ನೀಡುತ್ತಿರುವುದಕ್ಕೆ ಕ್ರಿಕೆಟ್ ಪ್ರೇಮಿಗಳು ಸಲಾಂ ಹೊಡಿತಿದ್ದಾರೆ. ದ್ರಾವಿಡ್ ಲವ್ you ಅಂತಿದ್ದಾರೆ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.